ಕರುನಾಡ ಕಂಡ ರಾಜಕುಮಾರ ನೀವು. ನಿಮ್ಮ ಕಾಲಘಟ್ಟದಲ್ಲಿ ಹುಟ್ಟಿದ್ದು ನಮ್ಮ ಪುಣ್ಯ. ಅಭಿಮಾನಿಗಳೇ ನನ್ನ ದೇವರು ಎಂದು ಇಂದು ದೇವರಾಗಿಬಿಟ್ರೆ ದೇವರು. ಈ ಶತಮಾನ ಕಂಡ ಅತಿ ದುರಂತ ನಾವು ನಿಮ್ಮನ್ನು ಕಳೆದುಕೊಂಡಿದ್ದು. ಬಾಸ್, ಒಂದ್ಸತಿ ಬಂದ್ಬಿಡಿ, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋತೀವಿ. ಇಂತಿ ನಿಮ್ಮ ಅಭಿಮಾನಿ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಐತಿ.
ಏನು ವಿಟ ಐಡಿಯಾ?
ಅರ್ನ್ಯ ವಿಟ್ಟನಾಗ ಫೋನ್ ಹಚ್ಚಿ ಒಂದು ತಾಸು ಆತ, ಏನಾದರೂ ಬರವಲ್ಲ ನೋಡ.
ಹ್ಞೂ
ಏನು ಮಾಡತ್ತಾನೋ ಏನೋ.
ಕಿರ್ನೆ.
ಹಾಂ.
ಬಂದ್ಗಪ್ಪಣ್ಣ.
ಹ್ಞೂ, ಬಂದ್ಲ ಅಲ್ಲಿ.
ಇಲ್ಲೇ ಕೂತಾರೋ ಹಡಿಸಿ ಮಕ್ಕಳು, ಬರೇ ಕಿರಿಕಿರಿ ಇವ್ರದ ನಾವು.
ಹೇ ಅಣ್ಣ, ಬರಕ್ಕೆ ಯಾಕೆ ಲೇಟ್ ಮಾಡಿದಿ?
ನಾ ನಿಮ್ಮ ಜೊತೆ ಮಂಡ ತಿರುಗಾಡಂಗಿಲ್ಲ. ನಮ್ಮ ಆರ್ಡ್ರ್ ತೊಗೋದಲ್ಲ ಕೆಲಸ ಇರ್ತಾವ, ತಿಳಿತಿಲ್ಲ?
ಬಾ, ಎಂಥದ್ದಾಗದ ಗೊತ್ತೈತಿ ನಮ್ಗೆ.
ಅಲ್ಲೋ ಅಣ್ಣ, ಖುಷಿ ಅಕ್ಕಾಗ ದೊಡ್ಡ ದೊಡ್ಡ ಡೈಲಾಗ್ ಹೊಡೆದು ಬಂದಿದ್ದಿ. ಏನು ಪ್ಲ್ಯಾನ್ ಮಾಡಿದಿ? ಮತ್ತೇನಾರ ಯಾರಿಗೆ ಸ್ಕೆಚ್ ಅದು ಹಾಕಿದೇನ?
ನಿಮ್ಮ ಅವನ ನಿಮ್ಮ ಬರೇ ಇಂಥ ಬರ್ತಾವ ಹಲ್ಕಟ್ಟಿಗಿರಿ ಐಡಿಯಾಗಳು. ಒಂದರೆ ಅವನು ನಿಯತ್ತಾಗಿರೋದ.
ಏ, ಅದನ್ನ ಬಿಡು. ನಮ್ಮ ಐಡಿಯಾ ತಗೊಂಡ ಏನು ಮಾಡ್ಬೇಕಂದೆ ಅದನ್ನ ಹೇಳು ಮೊದಲು.
ನಾ ಒಂದು ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡತ್ತೇನೆ, ಸೊ ಲೋನ್ ತೊಗೋತೀನಿ ನಾ.
ಅಲ್ಲೋ ಏನ, ಕೋಟಿ ಗಂಟ್ಲೆ ಡಿಪಾಸಿಟ್ ಇಟ್ಟವ್ರಿಗೆ ಅವ್ರು ನಂಬಿ ಒಂದು ಪೆನ್ ಕೊಡೋದಿಲ್ಲ. ಯಾಕಂದ್ರ ಅದಕ್ಕೆ ದಾರ ಕಟ್ಟಿರ್ತಾರೆ. ಏನು ನಿನ್ನ ಸಿಬಿಲ್ ಸ್ಕೋರ್ ಅಂತ ಅನಾವತ್ ಮೈನಸ್ ಐತೆ. ನಿನ್ನ ನಂಬಿ ಯಾರು ಒಬ್ರು ಒಂದು ರೂಪಾಯಿ ಭೀ ಕೊಡೋದಿಲ್ಲ. ಇನ್ನು ನಿನಗೆ ಸಾಲ ಕೊಟ್ರ ಬ್ಯಾಂಕ್ದವ್ರಿಗೇನು ಹೊಯ್ಕೋ ತಗೊಂಡೇನ?
ಏ ನಿಮ್ಮ ಅವನ, ನಾನು ಹಗರ್ ತಿಳಿಯಾಕ ಹೋಗ್ಬೇಡ್ರೆ. <laughs> ಮನಸ್ಸು ಮಾಡಿ ತಿಳ್ಕೊ, ಅದೆಲ್ಲ ಬ್ಯಾರೆನೇ ಆಯ್ತು.
ಅಣ್ಣ, ನಿನ್ನ ಮನುಷ್ಯನಾಗ ಖುಷಿದಾತ ನಮ್ಮ ಇಬ್ಬರು ಮಂದಿ ಗುರ್ತೈತಿ ಅದಕ್ಕೆ ನಿನಗೆ ಖುಷಿಯಾಗಿರಕ್ಕಾಗ್ಬೋದು.
ಹ್ಞೂ
ನಾನು ನಿಮಗೆ ಒಂದು ಮಾತು ಹೇಳಿ, ಆಕಿ ನನ್ನಂತನ ಪ್ರೀತಿ ಮಾಡತ್ತಾಳ. ಹಂಗಂತೇಳಿ ಅಕ್ಕಿ ಪ್ರೀತಿ ಉಳ್ಸೋ ಸಂಬಂಧ ನಾ ಯಾವುದೋ ಕೆಟ್ಟದಾರ ಹೇಳಿದ್ರೆ ಅದಕ್ಕೆ ಆ ದೇವ್ರ ಮೆಚ್ಚಂಗಿಲ್ಲ. ಆಕೆ ನಂಗೆ ಸಿಗದಿರೂ ಪರವಾಗಿಲ್ಲ, ಆದ್ರೆ ನಾ ಯಾವತ್ತೂ ಕೆಟ್ಟ ಕೆಲಸ ಮಾಡಂಗಿಲ್ಲ.
ಏ ಅಣ್ಣ, ನೀ ಹೇಳೋದು ಸರಿ ಐತಿ, ಆದ್ರೆ ಟೈಮ ಭಾಳ ಕಡಿಮೆ ಐತಿ. ಹ್ಞೂ ಆದ್ರೆ ಖುಷಿ ಅಕ್ಕ ನಿಂಗೆ ಟೈಮ ಭಾಳ ಕಡಿಮೆ ಕೊಟ್ಟಾಳ. ಸ್ವಲ್ಪ ಯೋಚನೆ ಮಾಡಿ ನೋಡು ಮುಂದಿನ ಫ್ಯೂಚರ್ ಬಗ್ಗೆ.
ಕಿರಣ್ಯ, ನಾ ಎಲ್ಲ ವಿಚಾರ ಮಾಡೆ ಈ ನಿರ್ಧಾರ ತೊಗೊಂಡಿನಿ ನಾನು. ಅಂದಂಗ ಕಿಟ್ಟಲಿಗನ?
ಅವಂದ ಹೇಳ್ದ ಮರ್ತಾನೆ ನೋಡಿ ನಿಮಗೆ. ಅದ್ಯಾನ್ ಕರ್ನಾಟಕ ಕಿಲಾಡಿ ಆಡಿಷನ್ ಅಂತ ಸೆಕೆಂಡ್ ರೌಂಡ್ ಸೆಲೆಕ್ಷನ್ ಆಗ್ಯಾನ, ಬೆಂಗ್ಳೂರಿಗೆ ಹೋಗಿದಾನ.
ಹಾಂ, ಅವನು ನಂಗೆ ಹೇಳಿಲ್ಲ ಮಗ ಅವ ಯಾವಾಗಿದಾನ?
ಏ ಅಣ್ಣ, ನಿನ್ನೆ ರಾತ್ರಿ ಚೆನ್ನಮ್ಮ ಟ್ರೈನ್ಗೆ ಹೋಗಿದಾನ. ನಾಳೆ ಬೆಳಿಗ್ಗೆ ಅಡಿಷನ್ ಮುಗ್ಸ್ಕೊಂಡ್ ಬರ್ತಾನ ತಗೋ.
ಸರಿ, ನಾ ಸ್ವಲ್ಪ ನಡೀತೇನೆ, ನನ್ನ ಬ್ಯಾಂಕ್ ಕೆಲಸ ಐತಿ. ಓಕೆ, ಬಾಯ್.
ಏ ದೋಸ್ತ ನಮ್ಮ ಇಟ್ಟಾಪ್ ಹೇಳೋದು ಒಂದು ಲೆಕ್ಕಲೆ ಸರಿ ಐತ್ ನೋಡಪ್ಪ.
ಹ್ಞೂ ಹ್ಞೂ ಏ ನೀನು ಸರಿ ಮುಖದವನ ಸರಿ ದಾರ್ಯಾಗ ನಡ್ದ್ರ ವಾರದ ಸಂಗ್ ತುಂಬಕ್ಕಾಗಂಗಿಲ್ಲ. ಈ ನೀವು ಬಿಸ್ನೆಸ್ ಮಾಡಿ ಆಕಿನ ಮದುವೆ ಆಗ್ಬೇಕಂದ್ರ ಆಕಿಗೆ ಮಕ್ಕಳಾಗಿರ್ತಾವ ಅಟ್ಟೊಟ್ಟಿಗೆ.
ಹೇ ದೋಸ್ತ ದೋಸ್ತ ಅಂದ್ರೆ ಏನು ತಿಳಿದೆ?
ಹ್ಞೂ
ಬರೇ ಸೆರೆ ಕುಡ್ದ ಸ್ನ್ಯಾಕ್ಸ್ ತಿಂದು ಹೋದಂಗಲ್ಲ, ಸಾಯುತನ ನಮಗೆ ಸಪೋರ್ಟ್ ಆಗಿರ್ತಾರೆ. ನಮಗೆ ಏನಿಲ್ದ ಟೈಮ್ದಾಗ ವಿಟ್ಟೋನ ನಮಗಾಗಿದ್ದಾನ. ಇಂಥ ಟೈಮ್ದಾಗ ವಿಟ್ಟೋ ನನ್ನ ಕಡೆ ಏನಿಲ್ಲ ಹೇಳಿ ನಾವು ಆದ್ರೆ ದೋಸ್ತಿ ಕಿಮ್ಮತ್ತು ಉಳಿಯಂಗಿಲ್ಲೋ.
ಅದಕ್ಕೆ ಏನು ಮಾಡೋದು ದೋಸ್ತ, ಈಗ ಏನಾಗಲಿ ಅವ್ನ ಪ್ರೀತಿಗೆ ಒಳ್ಳೇದಾಗ್ಬೇಕು ಅಂಥದ್ದು ಏನ್ರಿ ಹೇಳ ನಮಗೆ.
ಅರ್ನ್ಯ ಜೀವಕ್ಕೆ ಜೀವ ಹೋಗ್ಲಿ, ವಿಟ್ಟ ನನ್ನ ಪ್ರೀತಿಗೆ ನಾ ಯಾವತ್ತೂ ಸಪೋರ್ಟ್ ಆಗಿರ್ನು.
ಹ್ಞೂ ನಡಿಕಿರಿ ನಾ ಹೋಗೋಣ, ನಮ್ಗೆ ಆಗಿದವ್ರಿಗೆ ನಾವು ಭೀ ಅವ್ರಿಗೆ ಆಗಬೇಕು. ನಡಿ, ಏನು ಬೇಕಾದಾಗಲಿ.
ಬಾ.
ಈ ಕರೆ ಏನ್ ಮಾಡತೈತಿ? ಬೆಳಗ್ಗಿಂದ ಕಾಲ ಮಾಡಿಲ್ಲ, ನಾರೇ ಕಾಲ್ ಮಾಡೋನು.
ಈಗ ಯಾರು ಫೋನ್ ಹಚ್ಚಿರೋ ಮಾರಾಯ, ಕೆಲ್ಸಕ್ಕೆ ಹೋಗಕ್ಕೆ ಬಿಡಂಗ ನಿಂತಾರ ಅವ್ನು. ಹಾಂ ಹೇಳಿ ಖುಷಿ.
ಏನ್ ಮಾಡತ್ತಿರೋ? ಬೆಳಗ್ಗಿಂದ ಕಾಲ ಮಾಡಿಲ್ಲ ಕರೆಯಾ.
ಏ ನಿನ್ನವನ ನೋಡಕ್ ಒಂದ್ ಸ್ವಲ್ಪ ಬೆಳಗದಿ ಅಷ್ಟ, ನನಗೆ ಕರಿ ಅಂತಿ, ನನ್ನ ಯಾಕೆ ಲೋ ಮಾಡಕ್ ಹೋದೆ? ಇಡ ಫೋನ್.
ಏ hello wait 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 ಹಂಗ್ಯಾಕೋ ನಾನು ನಿನ್ ಕಾಡಾಕ ಹಂಗ ಅನ್ನಾಕತ್ತೇನೆ ಕತ್ತೆ. ನನಗೆ ನೀ ಹೆಂಗಿದ್ರೂ ಇಷ್ಟಾನ ಐ ಲವ್ ಯು
ಏ ನಿನ್ನವನ ಹಿಂಗೆ ಫೋನ್ ಹಚ್ಚಿ ಕಾಯ್ಡ್ರೆ ಕೆಲಸ ಹೆಂಗೆ ಮಾಡಲಿ? ಸ್ವಲ್ಪ ಕೆಲಸ ಮಾಡಕ್ ಬಿಡ.
ನಿಮ್ಮ ಮಗ ಇವ.
ದೊಡ್ಡ ದೊಡ್ಡ ಡೈಲಾಗ್ ಹೊಡೆದಿಲ್ಲ, ಅದು ಕಂಡೀಷನ್. ಮತ್ತು ನೀನು ಅನುರಾಗ ಅರಳಿತು ಸಿನಿಮಾದಾಗ ಮಾಧವಿ ಇದ್ದವ್ರ ಅಣ್ಣವ್ರಿಗೆ ಕಂಡೀಷನ್ ಹಾಕಿದ ಹಂತ ದೊಡ್ಡ ದೊಡ್ಡ ಕಂಡೀಷನ್ ಹಾಕಿದೆ. ಸ್ವಲ್ಪ ಟೈಮ್ ಕೊಡು ನನಗೆ, ತಿಳಿತಿಲ್ಲ?
ಹೌದು, ಹಂಗಿದ್ರನ ಮುಂದಿನ ಜೀವನ ಹೊಸ ಬೆಳಕು ಆಗ್ತಿತ್ತು, ಇಲ್ಲಾಂದ್ರೆ ಆಕಸ್ಮಿಕವಾಗಿ ಜೀವನ ಚೈತ್ರ ಆಗ್ತಿತ್ತು.
ಏ ನಿನ್ನವನ ಈಗ ಫೋನ್ ಇಲ್ಲ ತಿಳ್ಕೊ, ಓಮ್ ಫಿಲಮ್ ಶಿವನ ಆಗ್ಬೇಕಾಗತ್ತೆ ನಾನು. ಇಡ ಫೋನ.
ಏ wait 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 wait
ಮತ್ತೇನು ನಿಂದ?
ಈವ್ನಿಂಗ್ ಭೇಟಿಯಾಗೋ, ಪಾನಿಪುರಿ ತಿನ್ನೋನು.
ಖುಷಿ ನೋಡು, ನಾ ಈವ್ನಿಂಗ ಲಘು ಬಂದಂದ್ರೆ ನಿಂಗೆ ಫೋನ್ ಮಾಡ್ತೇನೆ, ಇಲ್ಲ ಅಂದ್ರೆ.
ಏ ಹಲೋ, ಡೌ ಮಾಡಬೇಡ, ನಾನು ತಿನ್ನಿಸ್ತೇನು ಬಾ.
ಖುಷಿ, ನಾನು ಭಾಳ ಅರ್ಥ ಮಾಡ್ಕೊಂಡಿಲ್ಲ ನಿನ್ನ. ಐ ಲವ್ ಯು ನಿನ್ನಂತಗಿನ ಪಡ್ಕೊಳಕ ನಾ ಭಾಳ ಪುಣ್ಯ ಮಾಡೀನಿ.
ಇಂಥ ಕ್ಯಾಶೆಟ್ ಹಾಕಿ ಅರ್ಧ ಜೀವನ ಮುಗಿಸಿದೆ ನಂದು. ಮಗನ ಜಲ್ದಿ ಮದುವೆ ಆಗ್ತೀನೋ ಇಲ್ಲೋ, ಏನು ಯಾವುದೋ ಮಠಕ್ಕೆ ಸೇರ್ಲ್ಯೋನ?
ಹೇ ಫೋನ್ ಇಡ.
ಏ ಕರಿಯಾ, ಇದ ಸಿಟ್ ಮಾಡ್ಕೋತೈತ್ ನೋಡು.
I love you Khushi.
ಏ ದೋಸ್ತ ಹೊಲ ಹೋಗ್ಲಿ ಮನೆ ಹೋಗ್ಲಿ ನಮ್ಮ ಇಟ್ಟನ ಮತ್ತು ಖುಷಿನ ಒಂದು ಮಾಡ್ಬೇಕ ನಾವು ಹ್ಞೂ
ಹಾಂ ಹಾಂ ಹ್ಞೂ ಮಾಡ್ನು ಅರ್ನ್ಯ ಅಲ್ಲಿ ನೋಡ ಅಲ್ಲೋ ಬರತನ ಅವನ ಕಡೆ ಇಲ್ಲ ಅಂದ್ರೂ ಒಂದು ಲಕ್ಷ ಅಮೌಂಟ್ ಇರ್ತೈತೆ ನೋಡು.
ಹೋಗೋಣ.
ಬಾ.
ಓಯ್ ಗಾಡಿ ತರ್ಬೋ, ಗಾಡಿ ತರ್ಬೋ.
ಓಯ್ ಗಾಡಿ ತರಬ
ಯಾಕ್ರಿ ಯಾಕ್ರಿ?
ಇಲ್ಲಿ ಬಂದ್ ಮಾಡು ತಳಗ ಹೇಳಿ ಕಿಶಾಗ ಅಂದೋ ತೆಗಿ.
ಯಾಕೆ ಯಾಕ್ರಿ?
ತಳಗ ಹೇಳು.
ಯಾಕ್ರಿ?
ಏ ಅಣ್ಣ, ಎಲ್ಲಿ ಹೊಂಟಿದ್ದೆ? ಸ್ವಲ್ಪ ಗಾಡಿ ತರಬ.
ಸಾಯ್ತ್ಕೊಂಡೇನ್ರಿ ಅಣ್ಣ.
ಓಯ್, ನಿನ್ನ ಸಂತೆ ಹೋದ್ ಸೋಡು, ಮೊದಲು ಕಿಶಾಗ ಅಂದೋ ತೆಗಿ.
ಹೀಗೆ
ಏನಿಲ್ರಿ ಅಣ್ಣ ಅಣ್ಣ ಏನಿಲ್ಲ ಬಿಡ್ರಿ ಅಣ್ಣ.
ಕಿಶೆ ಚೆಕ್ ಮಾಡು
ಛೇ ಅವನ ಸಂತಿಗೆ ಹೊಂಟಿದ್ದೆ, ಒಂದ್ ಶಂಬರ್ ರೂಪಾಯಿನೂ ಇಲ್ಲಲ್ಲ.
ಏನ್ರ ಐತಿ ನಿನ್ನ ಕಡೆ?
ಅಣ್ಣ, ಇರೋದು ಒಂದು ಆಸ್ತಿ ಐತೆ ಅಂತ.
ಅದ ತೋರ್ಸ.
ಅವ್ನು ಕೊಡಂಗಿಲ್ಲ ನಾ ಯಾರಿಗ್ರ.
ತೋರ್ಸು.
ಅಣ್ಣ, ಇರೋದು ಒಂದು ಆಸ್ತಿ ಐತ್ರಿ.
ತೋರ್ಸ ಏನೈತೆ? ಥೂ ಅವನು
ಮತ್ತೆ ತಿಂತೀರಿ?
ಹೇಳಿ.
ಹೋಗ್ ಹೋಯ್ತಿ.
ಅಣ್ಣ, ಗಾಡಿ ಚಾವಿ.
ತಗೋ, ಎಲ್ಲೈತಿ?
ನಮ್ಮ ಜಲಮ ಇದಾತ ಛೇ, ಅವನವನು ಫಸ್ಟ್ ಗಿರಾಕಿನ ಹಿಂಗೆ ಆಗ್ಬೇಕಿತ್ತು.
ಸಂತೋಷ ಆಹಾ ಓಹೋ ಸಂಗೀತ. ದೋಸ್ತ, ಅಲ್ಲೇ ಬರತನ ಅವ್ನ ಕೈ ಮಣ್ಣು
ಹ್ಞೂ ಯಾಕೋರ್ ಹಾಕಿದ್ದಂಗೆ ಅನ್ಸತೈತಿ. ಹೊಯ್. ನಿಲ್ಸ ಗಾಡಿ
ನಿಲ್ಸೋ ಗಾಡಿ ನಿಲ್ಸ.
ಏ ಯಾಕ್ರೋಪ? ಹಾ
ಗಾಡಿ ಬಂದು ಗಾಡಿ ಬಂದು.
ಬರ್ಬೇಡ ಗಾಡಿ
ಏ, ಇದ್ರಾಗ ಹವಾ ಇಲ್ಲ, ಕಮ್ಮಿ ಐತಿ. ರಾಯಬಾಗದು ಬರೋರ್ದ್ರಲ್ಲ ಮತ್ತೆ.
ಅಯ್ ನೀನ್ ಲಿಫ್ಟ್ ಕೇಳಕ ತರಬಿಲ್ಲ ನಾವು.
ಹಾ?
ನಿನ್ನ ಕಿಶಾಗ ಅಂದವು ತೆಗಿ ಮೊದಲು.
ಕಿಶಾಗ?
ಗಾಡಿ ನಿಲ್ಸು
ಗಾಡಿ ತಗೋ ಏ ತಳಗ.
ಏ ಏ.
ತಳಗೇಳು.
ನಿಮ್ಮ ಮುಖಗಳು ನೋಡ್ರಿ, ನಿಮ್ಮ ಮುಖಗಳು ತುಡುಗ್ ಮಾಡೋರ್ಗತ್ರಿ ಕಾಣ್ತೀರಿ. ಅದೇನ ಅಂತಾರಲ್ಲ, ಸಂಡಾಸ್ ಟ್ಯಾಂಕ್ ಕ್ಲೀನ್ ಮಾಡೋರ್ಗತೆ ಹಂಗೆ ಕಾಣದಿರ್ಲಿಕ್ರಿ. ಏ ಹಿಡ್ರಿ ಅವು ಶಂಬರ್ ರೂಪಾಯಿ ಎಗ್ರೆಸ್ ತಿಂದ್ರಿ ಮಣ್ಣು ಇಡ್ರಿ.
ಛೇ ಅವನವನು ಅರ್ನ ನಮ್ಮ ನಶೀಬ ಸರಿ ಇಲ್ಲ ನೋಡ.
ಹ್ಮ್
ಅವ್ ಶಂಬರ್ ರೂಪಾಯಿ ಕೊಟ್ಟಾನ್ಲ, ಅದನ್ನ ತೊಗೊಂಡು ನಾಷ್ಟ ಮಾಡಿ ನೋಡಿ.
ನಿನ್ ಕೆಲಸ ಏನೈತಿ ಅದಲ್ಲ?
ಬರಲ್ಲ. ಎಷ್ಟು ಸಾಕ್ಲ ಇಟ್ಟು ನಾನು ಸೆಟ್ಲ್ ಆಗಾಕ.
ಒಳ್ಳೆಯಾಡ್ತಾನ ಇದ್ರೊಳಗೆ.
ಅರ್ನೆ ಇಟ್ಟು ಅನ್ನಕ್ಕೆ ಫೋನ್ ಹಚ್ಚ ಬಾತೇಳ ಅಡ್ಡಕ್ಕೆ.
ಹ್ಮ್ ಹಲೋಣ, ಅಡ್ಡ ಕಡೆ ಬಂದ್ಬಿಡು. ಯಾಕೋ ಅಣ್ಣ ಹಂಗ್ಯಾಕೆ ವಿಚಾರ ಮಾಡತ್ತಿ? ಇಷ್ಟು ರೊಕ್ಕ ನೋಡ್ಯಾನ ಪಿಜ್ಜಾದು ಹಾರಿತಾನ.
ಫ್ಯೂಸ್ ಹೊರದಲ್ರು ನಮ್ಮ ಮುಖಗಳಿಗೆ ಸಿಂಗಲ್ ಚಾ ಹೇಳಕ್ಕೆ ನಮ್ಮನ್ನು ನೋಡ್ತಾರ.
ಹ್ಮ್
ಅಂಥದ್ರೊಳಗೆ ಐದು ಲಕ್ಷ ರೂಪಾಯಿ ನಿಮ್ಗೆ ಯಾವ ಕೊಟ್ಟು?
ಏನ ನೀ ಯಾಕೆ ವಿಚಾರ ಮಾಡತ್ತಿರೋ? ನಿನ್ನ ಸಲುವಾಗಿ ನಾವು ಜೀವನ ಕೊಡ್ತೇವಂತ. ಇನ್ನು ಇವು ಐದು ಲಕ್ಷ ರೂಪಾಯಿ ಯಾವ ಲೆಕ್ಕು? ನಿನ್ನ ಅಕೌಂಟಿಗೆ ಹಾಕಿರ್ತೇವೆ ನೋಡು.
ಯಾಕೋಣ, ಏನೈತೆ?
ನಮ್ಮ ಪ್ರೀತಿನ ಮಂದ್ ಮಾಡಕ ಕೆಟ್ಟದಾರಿ ಹಿಡಕ್ಕೆ ಹೋಗ್ಬೇಡ್ರು, ಅಷ್ಟೇ ಕೇಳ್ಕೊಳ್ತೀನಿ ಮಾತ್ರ.
ಏನ ನೀ ಹೋಗಪ್ಪ, ನಾ ಅರ್ನ ನೋಡ್ಕೋತೇವು.
ಕಿರ್ಣೆ ತಪ್ಪು ಮಾಡಿದೆ ಆಮಲ್ಲ.
ಹ್ಞೂ ನನಗೂ ಹಂಗ ಅನ್ಸತೈತಿ.
ಹಲೋ ಖುಷಿ, ಪಾನಿಪುರಿ ತಿನ್ನು ಬಾ.
ವಿಟ್ಯ, ಏನಂತ ಕೆಲಸ ಐತು ಅಷ್ಟು ಅರ್ಜೆಂಟ್ಲಿ ಬರಾಕ್ ಹೇಳಿದಿ?
ನೀ ಬೆಳಿಗ್ಗೆ ಏನು ಹೇಳಿದೆ? ಪಾನಿಪುರಿ ತಿನ್ಬೇಕಂದಿದ್ದೆಲ್ಲ, ಅದಕ್ಕೆ ಕರ್ಕೊಂಬಂದೆ ನಾನು.
ಪಾನಿಪುರಿ ತಿನ್ನಕ್ ಇಂಥ ಮಡ್ಯಾಗ?
ಏ, ಸ್ವಲ್ಪ ಕೇಳಲ್ಲ.
ಹೇಳ.
ನಾನು ನಿಂಗೇನೋ ಹೇಳ್ಬೇಕು.
ಬೊಗಳ.
ಹಾಂ ಏನು ಕಿಮ್ಮತ್ ಕುಲ ಜರ.
ಬೊಗಳ್ರಿ.
ಖುಷಿ, ನಾ ಏನೋ ನಿಂಗೆ ಖುಷಿ ವಿಷಯ ಹೇಳ್ಬೇಕಂತ ಬಂದಿರ್ತೇನೆ, ಮೂಡ್ ಆಫ್ ಮಾಡ್ತೇನೆ.
Okay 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 sorry sorry ಹೇಳ ಹೇಳ ಹೇಳ.
I love you
ಹಾಗೆ ಹೇಳ.
ನಾ ಒಂದು ಬಿಸ್ನೆಸ್ ತೆಗಿಬೇಕಂತ ಪ್ಲ್ಯಾನ್ ಮಾಡೀನಿ.
ಹಾ, ಏನ್ ಹೇಳತ್ತಿ? ನನ್ ಮಾತ್ ನೀ ಇಷ್ಟು ಸೀರಿಯಸ್ ತಗೊಂಡಿ?
ಹೌದು, ಇದೇ ವಾರದಾಗ ಒಂದು ಬಿಸ್ನೆಸ್ ತೆಗೆದು ಆ ಅಂಗಡಿ ಓಪನ್ ಮಾಡಕ್ಕೆ ನಿನ್ನ ಕರ್ಕೊಂಡೋಗಿ ನಿನ್ನ ಕೈಲಿ ರೇಬಿನ್ ಕಟ್ ಮಾಡ್ಸೋ ನಾನು
ಹಾ. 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 ಅಂಥದ್ದೇನ್ ಬಿಸ್ನೆಸ್ ಮಾಡ್ಬೇಕನ್ನತ್ತಿರೋ?
ಸ್ಟೇಷನ್ ಜಾತ್ರೆಗ ಪುಗ್ಗ ಮಾಡುವ ನೀನು.
ವಿಟ್ಯ, ಸ್ವಲ್ಪ ಸೀರಿಯಸ್ಲಿ ಮಾತಾಡ್ಲಾ?
ಸುಮ್ಮನೆ ರಾಯಬಾಗ್ ತಾಲೂಕು ಒಳಗೆ ಕೂಲ್ ಡ್ರಿಂಕ್ಸ್ ಡಿಸ್ಟ್ರಿಬ್ಯೂಷನ್ ತೊಗೊಳತ್ತೀನಿ.
ಹ್ಮ್.
ಸೊ ಅದಕ್ಕೆ ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಐತಿ.
ಹ್ಮ್.
ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ರೆಡಿ ಅದಕ್ಕೆ ಅರೇಂಜ್ ಮಾಡ್ಯಾರ.
ಹ್ಮ್.
So no problem next week business start okay
Thank you ವಿಟ್ಯ ನನ್ನ ಮಾತಿಗೆ ಇಷ್ಟು ಕಿಮ್ಮತ್ ಕೊಟ್ಲ, ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆತ.
ಖುಷಿ ನೀನು ಪಡ್ಕೋಬೇಕನ್ನೋ ಆಸೆ ಐತಲ್ಲ, ಇದನ್ನೆಲ್ಲ ಮಾಡಕೈತೆ ನನಗೆ.
ಹ್ಮ್. ಏ ತಡಿ, ನಮ್ಮ ಅಮ್ಮ ಕಾಲ್ ಮಾಡತ್ತಾರ, ಒಂದ್ ಐದು ನಿಮಿಷ ತಡಿ. ಹಲೋ ಮಮ್ಮ.
ಅರ್ಜೆಂಟಾಗಿ ಮನಿ ಕಡೆ ಬಾ.
ಬರ್ತೇನೆ ಈಗ ಒಂದು ಐದು ನಿಮಿಷನ್ಯಾಗ.
ಓಕೆ ಬಾಯ್.
ಹಾ ಓಕೆ ಬಾಯ್.
ಏನಂತ ಒಂದ?
ಎಲ್ಲದಿ ಅಂತ, ಜಲ್ದಿ ಬಾ ಅಂತ.
ಆದಷ್ಟು ಲಘು ನಿಮ್ಮ ಅಪ್ಪಗೆ ಭೇಟಿಯಾಗಿ ಏನು ಕೆಳಗೆ ಬರ್ತೀನಿ.
ನಾ ವೇಟ್ ಮಾಡ್ತಿರ್ತೇನೆ.
ಬಾಯ್ ಖುಷಿ, ಫೋನ್ಪೇ ಬೇಕನ?
ಬಾಯ್. ವಿಟ್ಯ, ಫೋನ್ ಪೇ ಮಾಡೋಷ್ಟು ದೊಡ್ಡವಾಗಿ ಬಿಟ್ಟಿ.
ರೇಂಜ್ ಚೇಂಜ್ ಆಗೈತಿ ಈಗ, ಎಷ್ಟು ಬೇಕು ಹೇಳ.
ಸಾರ್ಥಕ ಆತು ನಿನ್ ಲವ್ ಮಾಡಿದಕ್ಕೂ ಸಾರ್ಥಕ ಆತ.
ಹೇ ಖುಷಿ ಬೇಡ, ಈ ಅಭಿಮಾನ ಮನಸ್ಸೊಳಗಿರ್ಲಿ, ಕಾಲು ಬೀಳಕ್ ಹೋಗ್ಬೇಡ.
ಹೇ ಸರ, ನಿನ್ನ ಅವನ ಗಾಡಿ ಕೀಲಿ ಬಿದ್ದೈತಿ, ಕೀಲಿ ಮೇಲೆ ಕಾಲ್ ಕೊಟ್ಟಿದಿ.
ಟೈಮ್ ಆಯ್ತು, ಹೋಗ್ಬೇಕು. ಮತ್ತೆ ಫೋನ್ ಹಚ್ಚಲು ಹೇಳ ಖುಷಿ.
ವಿಟ್ಯ ಯಾರೋ ನಮ್ಮಪ್ಪನ ಬಡ್ದ ರೊಕ್ಕ ಕಸ್ಕೊಂಡ್ ಹೋಗ್ಬಿಟ್ಟಾರಂತ.
ಹ್ಞೂ
ನಾವೀಗ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗತ್ತೇವೆ, ಪ್ಲೀಸ್ ನೀನು ಬಾಲ.
ಸರಿ ಓಕೆ. ಈ ಮಕ್ಕಳು ಹೆಂಗೆ ಐದು ಲಕ್ಷ ರೊಕ್ಕ ಬಂದು? ಅರ್ಣ್ಯ ಎಲ್ದಾರ?
ಅರ್ನೆ ಅಣ್ಣ ಬರತ್ತ ನೋಡು.
ಹ್ಮ್? ಅಣ್ಣ ಬಂದಲ್ಲ, ವಿಷಯ ಗುರ್ತಂದ್ರ ಫುಲ್ ಖುಷಿ ಅಣ್ಣ ಈಗ.
ಅಣ್ಣ ಖುಷಿಯಾಕನ್ ಮೀಟ್ ಮಾಡಿದ್ಯಲ್ಲ?
ಅದೆಲ್ಲ ಬೇಡ ಅಷ್ಟೊಂದು ರೊಕ್ಕ ಎಲ್ಲಿ ಬಂದು ನಿಮ್ಮ ಕಡೆ?
ಹ್ಮ್. ಅದೆಲ್ಲ ಆಗ್ಬೇಕು ನಿಂಗ, ಖುಷಿನ ಮೀಟ್ ಇದಿಲ್ಲ ನೀ?
ನಾ ಹಾಕೋದು ಅಷ್ಟೇ ಉತ್ತರ ಕೊಡ್ರಿ, ಅಷ್ಟೊಂದು ದುಡ್ಡು ಎಲ್ಲಿಂದ ಮತ್ತೆ ನಿಮಗೆ ಎಲ್ಲ ಕಡೆ?
ಅಣ್ಣ ಅದು
ನಮಸ್ಕಾರ ರೀ ಪಾಟೀಲ್ರೇ, ಆರಾಮ್ ರೀ?
ಏ ಅರ್ನೆ ಹೊಟ್ಟೆ ಸದತ್ತೆ ನಾಷ್ಟಾರ ಮಾಡ್ನು ಬಾ.
ಹ್ಮ್ ಬಾ ಹೋಗೋಣ ಬಾ.
ಏನ್ರಿ ನಮ್ದು ರಿಟೈರ್ಡ್ ಆಯ್ತು ರೀ. ಏನು ಒಂದು ಮಗಳ ಕಡೆ ಒಮ್ಮೆ ಒಂದ್ ದಿವಸ ಮಗನ ಕಡೆ ಒಂದ್ ದಿವಸ ಇರುದ್ರಿ. ಆದ್ರಿ ನಿಮ್ದು ಐದು ಲಕ್ಷ ರೂಪಾಯಿ ಕೊಡೋದೈತ್ರಲ್ಲ, ಎಲ್ಲಿ ಬರ್ಬೇಕು ಹೇಳ್ರಿ?
ಅಲ್ಲ ಅದ್ರಾಗ ಮಾಡ್ಬೇಡ್ರಿ ನೀ ಇದ್ರಾಗ ಮಾಡತ್ ಹೇಳ
ದೋಸ್ತ ಇವನ್ ಹೆಂಗಾರ ಮಾಡಿ ಸ್ಕೆಚ್ ಹಾಕೋನು
ಏನ್ರ ಮಾಡಿ ಡೀಲ್ ಓಕೆ ಆಗ್ಬೇಕು.
ಬಾ.
ಹಾ ಆಯ್ತು. ಅಲ್ಲಿ ಬನ್ನಿ.
ಸರ್ ನಮಸ್ಕಾರ.
ನಮಸ್ಕಾರ. ಯಾರು ನೀವು?
ರೊಕ್ಕ ತೆಗೀರಿ ಸರ.
ಎಲ್ಲಿ ರೊಕ್ಕ ಏನ?
ಹೋಯ್.
ಹೇ ನೋಡ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ ನಿಮ್ಗೆ ಏ ಏ ಏನ್ರಲ್ಲಿ
ಬರ್ರೋ
ನೀವು ದರೋಡೆ ಮಾಡೋದು ಬ್ಯಾರೆ ಯಾರಲ್ಲಿ, ಖುಷಿಗಳ ಅಪ್ಪನ.
ಅರ್ನ್ಯ ಭಾಳ ದೊಡ್ಡ ತಪ್ಪು ಮಾಡಿದ್ವಿ ನಾವು.
ನೋಡ್ ನನ್ನ ಜಲಮ್ದಾಗ ಯಾಕೆ ಹಿಂಗೆ ಬರೀ ನಂದೇ ಹಿಂಗೆ ಆಗುತ್ತೋ.
ಹಲೋ, ಏನು?
ಇವತ್ತಾಗಿದ್ದ ಇನ್ಸಿಡೆಂಟ್ ಅದು ಬೆಳಿಗ್ಗೆನ?
ಹಾ ಇವತ್ತು ಬೆಳಿಗ್ಗೆನ.
ಆ, ವಿದ್ಯಾನಗರ ರೋಡ್ ಹತ್ರ.
ಹಾ.
ಸರಿ ನೀ ಎಲ್ದೀಗ ಅಲ್ಲೇ ವೇಟ್ ಮಾಡಿ ಬರ್ತೀನಿ ಒಂದು ಹತ್ತು ನಿಮಿಷ.
ಬರಾಕತ್ತೇವ್ ನಾವೀಗ. ವಿಟ್ಯ, ಏನೋ ಮಾತಾಡ್ಬೇಕಂತಂದು ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ನಾ ಆಮೇಲೆ ಸಿಗ್ತೇನಲ್ಲ.
ಖುಷಿ.
ಹಾ.
ನಿಮ್ಮ ಅಪ್ಪಾರ್ದು ದುಡ್ಡು ಕಳ್ತನ ಮಾಡಿದಾರೆ ಬೇರೆ ಯಾರಲ್ಲ, ನಮ್ಮ ಫ್ರೆಂಡ್ಸ ಮಾಡ್ಯಾರ.
ಹಾ ಏನು ಹೇಳ್ತೀನಿ?
ಹೌದು ಖುಷಿ, ನಮ್ಮ ಪ್ರೀತಿ ಸಂಬಂಧ ಅವ್ರು ಅದು ಮಾಡಿದಾರೆ. ಬಟ್ ಮಾಡಿದ ಗೊತ್ತಾಗೈತೆ ಅದು ನಿಮ್ಮ ಅಪ್ಪಾರ್ದು ಅಂತೇಳಿ.
ಇಂಥ ಹೊಲಸ್ ಕೆಲಸ ಮಾಡಕ್ ನಾಚಿ ಬರುದಿಲ್ಲ. ನಡಿ ಖುಷಿ, ಪೊಲೀಸ್ ಕಂಪ್ಲೇಂಟ್ ಕೊಡು.
Sir sir.
ಛೀ, ನಿನ್ನಂತ ಲವ್ ಮಾಡೀನಿ.
ಖುಷಿ.
ಏ
ಖುಷಿ, ನೀ ಇಂಥವನ್ನ? ಛೀ.
ಏ ಚಪ್ರಿ ಸೋಳೆ ಮಗನ ನಿನಗ್ ನನ್ನ ಖುಷಿ ಬೇಕಾಗಿದಳು ಏ ನಿನಗರ ತೀತೈತಿಲ್ಲ ಹೋಗಿ ಹೋಗಿ ಇಂಥವನ ಥು. ದೋಸ್ತ ಖುಷಿ ಯಾವತ್ತಿದ್ರು ನನ್ನ.
ವಿಟ್ಯ ನೀನ್ ನನ್ ಪ್ರೀತಿ ಸಲ್ವ ನಮ್ಮ ಅಪ್ಪನ ಕೊಲಾಕ್ ನಿಂತಿ ಇನ್ನ ನಿನ್ನ ನಂಬ್ಕೊಂಬಂದ್ರ ಅಷ್ಟ ಛೀ.
ಖುಷಿ, ನಮ್ಮಿಬ್ಬರು ಪ್ರೀತಿ ಸಂಬಂಧ ಅವ್ರು ಮಾಡ್ಯಾರ. ಅವ್ರು ಮಾಡಿದ ತಪ್ಪ ಏನು ಮಾಡೋದು? ನಾವಿಬ್ಬರು ಒಂದಾಗ್ಬೇಕಂತೇಳಿ ಸ್ವಾರ್ಥ ನಾವು ಮಾಡ್ಯಾವ. ನಿನ್ನ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿಲೇ, ನನ್ನ ಈ ಪ್ರೀತಿ ಮರ್ತ್ ಬಿಡ, ಆದ್ರೆ ಅವ್ರ ಜೀವನ ಹಾಳು ಮಾಡೋದು ಬೇಡಲೇ ಕೀರ್ತಿ. ಎಲ್ಲೋ ಒಂದು ಕಡೆ ಜೀವನದಾಗ ಬದುಕೋತಾವಲೇವ. ಖುಷಿ, ನಾ ಇನ್ನು ಯಾವತ್ತು ಮುಖ ತೋರ್ಸಲ್ಲ ನಿಂಗೆ ಅವ್ರ ಜೀವನ ಹಾಳು ಮಾಡಬಲ್ಲೆ ಖುಷಿ. ಕೈ ಮುಗಿತಿರ್ಲೆ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ROSHAN BEKKERI ಮಾತಾಡೋದ. PART-5 ನೋಡಿದಲ್ಲ ಉಡಾಳ ಹುಡುಗರು, ನಿಮ್ಗೆ ಹೆಂಗೆ ಅನಿಸ್ತದ ಕಮೆಂಟ್ ಮುಖಾಂತರ ಮನಸ್ಸಿಗೆ ಹೇಳ್ರಿ. ವಿಷಯ ಏನಂದ್ರೆ ಇನ್ನು ಎರಡು ಎಪಿಸೋಡ್ ಲಾಸ್ಟ್ ಇದೆ, ಸೊ ಅಲ್ಟಿಮೇಟ್ ಎಂಡಿಂಗ್ ಬರುತ್ತಾ, ಅದನ್ನು ನೋಡ್ರಿ. ಇದಾದ್ಮೇಲೆ ಬೆಳಗಾವಿ ಕುಂದ ಅಂತ ಒಂದು ಹೊಸ ಒಂದು ಕಾನ್ಸೆಪ್ಟಿಂದ ಬರತ್ತೀವಿ. ಸೇಮ್ ಟೀಮ ಸೇಮ್, ಯಾರು ಚೇಂಜ್ ಆಗಲ್ಲ, ಇದೇ ಇರ್ತಾರ. ಸೊ ಹಿಂಗ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಹೆಂಗಿರಬೇಕು, ದಯವಿಟ್ಟು ನಮ್ಮನ್ನ ಬೆಳೆಸ್ರಿ, ಹಾರೈಸ್ರಿ.